ನಮಸ್ತೆ ಸ್ನೇಹಿತರೆ, welcome to Vlog with Beauty Creators. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.
ಇವತ್ತು ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಬ್ಯೂಟಿ ಟಿಪ್ಸ್ ಹೇಳ್ತಾರೆ. ಒಬ್ಬೊಬ್ರು ಒಂದೊಂಥರ ಟಿಪ್ಸ್ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತ ನೋಡೋಣ ಬನ್ನಿ.
ಹಣ್ಣಿನ ಸಿಪ್ಪೆನ ನೀಟಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಫುಲ್ ಡ್ರೈ ಆಗೋ ಥರ ಮಿಕ್ಸಿಲಿ ಪೌಡರ್ ಮಾಡ್ಕೊಬಿಟ್ಟು ಅದನ್ನ ಸ್ವಲ್ಪ ಹಾಲು ಹಾಕ್ಬಿಟ್ಟು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಫೇಸ್ ಸ್ವಲ್ಪ ಬ್ರೈಟ್ ಆಗುತ್ತೆ.
ಇದನ್ನ ವೀಕ್ಲಿ ಎಷ್ಟು ಸರಿ ಮಾಡ್ಬೇಕು?
ಮ್ಯಾಮ್, ಇದನ್ನ ಡೈಲಿ ಯೂಸ್ ಮಾಡಿದ್ರು ತುಂಬಾ ಒಳ್ಳೇದು ಮ್ಯಾಮ್ ಫೇಸ್ಗೆ.
ಡೈಲಿ ಯೂಸ್ ಮಾಡಿದ್ರೆ ಏನು ಅದರಿಂದ?
ಇಲ್ಲ ಮ್ಯಾಮ್, ಯಾಕೆಂದ್ರೆ ಇದು ನ್ಯಾಚುರಲ್ ಅಲ್ವಾ, ಸೊ ಹಾಗಾಗಿ ಮ್ಯಾಮ್, ಹಾಲಲ್ಲಿ ಮಿಕ್ಸ್ ಮಾಡೋದ್ರಿಂದ.
ಎವ್ರಿಡೇ ಫೇಸ್
ಫೇಸ್ಗೆ ಅಪ್ಲೈ ಒಂದು 5 to 10 minutes apply ಮಾಡಿಬಿಟ್ಟು ವಾಶ್, ಕೋಲ್ಡ್ ವಾಟರ್ ಅಲ್ಲಿ ವಾಶ್ ಮಾಡ್ಕೊಂಡ್ರೆ ನಾರ್ಮಲ್ ಆಗುತ್ತೆ.
ನಾರ್ಮಲ್. ವಾಶ್ ಮಾಡಿದ್ರೆ ಸಾಕು, ಸ್ಕಿನ್ ಗ್ಲೋ ಆಗುತ್ತೆ, ಬ್ರೈಟ್ ಆಗುತ್ತೆ ಅಂತ ಹೇಳ್ತೀರಾ?
Glow ಆಗುತ್ತೆ. Yes ma'am.
Okay, thank you. ಇವಾಗ ನಮ್ಮ ಸ್ಟೂಡೆಂಟ್ ಶ್ರುತಿ ಅವರು ಒಂದು ಟಿಪ್ಸ್ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತ ಕೇಳೋಣ. ಏನು ಒಂದ್ tips ಹೇಳಿ.
ನಾನು ಐಬ್ರೋ ಬಗ್ಗೆ ಹೇಳ್ತೀನಿ. ಐಬ್ರೋನ ಗ್ರೋತಿಂಗ್ ಮಾಡೋದ್ರ ಬಗ್ಗೆ.
ಐಬ್ರೋ ಗ್ರೋಯಿಂಗ್ ಬಗ್ಗೆ.
ಗ್ರೋಯಿಂಗ್ ಬಗ್ಗೆ ಹೇಳ್ತೀನಿ. ಐಬ್ರೋಗೆ ವ್ಯಾಸ್ಲಿನ್ ಮತ್ತೆ ಈರುಳ್ಳಿ ರಸನ ಹಾಕಿ ಅದನ್ನ ಸ್ಟೇ ಮಾಡಿ ಫ್ರಿಜ್ ಅಲ್ಲಿ ಇಟ್ಕೊಂಡ್ರೆ ಏನು ಆಗಲ್ಲ.
ಏನ್ ಹೇಳ್ತಿದ್ದೀರಾ? ಈರುಳ್ಳಿ
ಈರುಳ್ಳಿ ರಸ ಮತ್ತೆ ವ್ಯಾಸ್ಲಿನ್ ಮಿಕ್ಸ್ ಮಾಡಿ ಅದನ್ನ ಫ್ರಿಜ್ಗೆ ಇಟ್ರೆ ಏನು ಆಗಲ್ಲ.
ಎರಡನ್ನೂ
ಅದನ್ನ ನೈಟ್ ಮಲಗ್ಬೇಕಾದ್ರೆ ಐಬ್ರೋಗ ಹಚ್ಕೊಂಡ್ ಮಲ್ಕೊಂಡ್ರೆ ಮಿನಿಮಮ್ ಒಂದ್ ಮಂತ್ ಡೈಲಿ ನೈಟ್ ಯೂಸ್ ಮಾಡಿದ್ರೆ ಐಬ್ರೋ ಚೆನ್ನಾಗಿ ಗ್ರೋತಿಂಗ್ ಆಗುತ್ತೆ, ಚೆನ್ನಾಗಾಗುತ್ತೆ ಐಬ್ರೋ.
ವ್ಯಾಸ್ಲಿನ್, ಈರುಳ್ಳಿ ಮಿಕ್ಸ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ರಾತ್ರಿ ಮಲಗುವಾಗ ಹಚ್ಚಿ ಮಲ್ಕೊಂಡ್ರೆ ಐಬ್ರೋ ಒಂದ್ ಮಂತ್ ಒಳಗೆಲ್ಲ ರಿಸಲ್ಟ್ ಹಾಗಂತ ಹೇಳ್ತೀರಾ?
ಈರುಳ್ಳಿ ರಸ, ಐಬ್ರೋ ಚೆನ್ನಾಗಿ ಗ್ರೋ ಆಗುತ್ತೆ. ಖಂಡಿತ ಬರುತ್ತೆ.
ಪಕ್ಕನಾ?
ಖಂಡಿತ ಬರುತ್ತೆ.
ಗ್ಯಾರಂಟಿ ಬರುತ್ತಾ?
ಗ್ಯಾರಂಟಿ ಬರುತ್ತೆ.
ಬಂದಿಲ್ಲ ಅಂತಂದ್ರೆ ನಮ್ಮ ವ್ಯೂವರ್ಸ್ ಎಲ್ಲ ಹೇಳ್ತೀವಿ, ನಿಮ್ಮ ಮನೆ ಅಡ್ರೆಸ್ ಕೊಟ್ಟು ಕಳಿಸ್ತೀವಿ, ಸರಿನಾ?
ಆಗ್ಬೋದು.
ಸ್ಟೂಡೆಂಟ್ ಶೈಲಾ ಏನ್ ಟಿಪ್ಸ್ ಕೊಡ್ತಾರೆ ಅಂತ ನೋಡೋಣ. ಹೇಳಿ ಶೈಲಾ, ಏನ್ tips ಹೇಳ್ತೀರಾ?
ನಾನು ಲಿಪ್ಸ್ ಬಗ್ಗೆ ಟಿಪ್ಸ್ ಕೊಡ್ತೀನಿ. ಕೆಲವ್ರಿಗೆ ತುಂಬಾ ಲಿಪ್ ಬ್ಲಾಕ್ ಆಗಿರುತ್ತಲ್ಲ, ಅವ್ರಿಗೆ ಡೈಲಿ ನಿಂಬೆ ಹಣ್ಣಿನ ರಸ ತೆಗೆದ್ಬಿಟ್ಟು ಅದ್ರ ಸಿಪ್ಪೆನ ನೈಟ್ ಡೈಲಿ ತುಟಿಗೆ ಉಜ್ಜಿ ಚೆನ್ನಾಗಿ ಮಸಾಜ್ ಮಾಡ್ಬಿಟ್ಟು ಮಲಗಿದ್ರೆ, ಡೇ ವಾಶ್ ಮಾಡಿದ್ರೆ, ಒಂದ್ ಮಂತ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಬಂದ್ರೆ ಅವ್ರಿಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಅಂದ್ರೆ ನೀವ್ ಏನ್ ಹೇಳ್ತಾ ಇದ್ರ, ನಿಂಬೆ ಹಣ್ಣನ್ನ ನಿಂಬೆ ಹಣ್ಣು ಹೋಳ್ ತೆಗೆದು ರಸ ಎಲ್ಲ ಹಿಂಡ್ಬಿಟ್ಟು ಆ ಸಿಪ್ಪೆ ಏನ್ ಬರುತ್ತೆ ಅದನ್ನ ಲಿಪ್ಪುಗೆ ನೀಟಾಗಿ ಉಜ್ಬಿಟ್ಟು ಮಲಗಿ ಬೆಳಗ್ಗೆ ಎದ್ದು ಅದನ್ನ ವಾಶ್ ಮಾಡಿದ್ರೆ ಒನ್ ಮಂತ್ ಅಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ ಬ್ಲಾಕ್ ಲಿಪ್ಸ್ಗೆ ಅಂತ ಹೇಳ್ತಾ ಇದೀರಾ.
ರಸ. ಗೊತ್ತಾಗುತ್ತೆ. ಹೌದು.
ಇದನ್ನ ಎವ್ರಿ ಡೇ ಮಾಡ್ಬೇಕಾ ಅಥವಾ?
ಎವ್ರಿ ಡೇ ಮಾಡಿದ್ರೆ ಚೆನ್ನಾಗಿರುತ್ತೆ.
ಎವ್ರಿ ಡೇ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಅಂತ ಹೇಳ್ತಾ ಇದ್ದೀರಾ. ಓಕೆ, thank you. ಹೇಳ್ತಾರೆ ಅಂತ ನೋಡೋಣ. ಹೇಳಿ ಶಾಲಿನಿ, ಏನ್ ಟಿಪ್ಸ್ ಹೇಳ್ತೀರಾ?
ನನ್ನ ಕೂದಲು ಗ್ರೋ ಆಗೋದ್ರ ಬಗ್ಗೆ ಹೇಳ್ತಿದ್ದೀನಿ. ಮೆಂತೆ ಕಾಳನ್ನ ಒಂದ್ ನೈಟ್ ನೆನ್ಸಿ, ನೀರಲ್ಲಿ ನೆನ್ಸಿ, ಅದನ್ನ ರುಬ್ಬಿ ಅದಕ್ಕೆ ಮೊಸರು ಮತ್ತೆ ಈರುಳ್ಳಿ ರಸ ಹಚ್ಚೋದ್ರಿಂದ, ವೀಕ್ಲಿ ಒನ್ ಡೇ ಹಚ್ಚೋದ್ರಿಂದ ಕೂದಲು ಶೈನಿಂಗ್ ಆಗುತ್ತೆ, ಮತ್ತೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಮತ್ತೆ ಹೇರ್ ಫಾಲ್ ಆಗಲ್ಲ, ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ.
ನೀವ್ ಇದನ್ನ ಟ್ರೈ ಮಾಡಿದೀರಾ ಟಿಪ್ಸ್?
ನಾನ್ ಟ್ರೈ ಮಾಡಿದ್ದೀನಿ ಮ್ಯಾಮ್. ನನ್ನ ಕೂದಲು ತುಂಬಾ ಚೆನ್ನಾಗಿ ಗ್ರೋ ಆಗಿತ್ತು. ಈಗ ನನ್ ಪ್ರೆಗ್ನೆನ್ಸಿ ಆದ್ಮೇಲೆ ತುಂಬಾ ಇದಾಗ್ಬಿಟ್ಟಿದೆ, ಹೇರ್ ಫಾಲ್ ಆಗ್ಬಿಟ್ಟಿದೆ.
ಇವಾಗ
ಇವಾಗ ಅಷ್ಟು ಪಾಪು ಇರೋದ್ರಿಂದ ಅಷ್ಟು ಮಾಡ್ತಿಲ್ಲ.
ಹೌದಾ?
ಹಾ.
ಸರಿ, thanks.
ಸರಿ.
ಮಾಡ್ತಿದ್ರಾ?
ಕಾಲೆಲ್ಲ.
ಸೌಜನ್ಯ ಅಂತ ಇವ್ರೇನ್ ಟಿಪ್ಸ್ ಕೊಡ್ತಾರೆ ನೋಡೋಣ.
ಹೇಳಿ ಸೌಜನ್ಯ, ಏನ್ ಟಿಪ್ಸ್ ಹೇಳ್ತಿದ್ದೀರಾ ಇವತ್ತು?
ಮ್ಯಾಮ್, ಹೇರ್ ಬಗ್ಗೆ ಹೇಳ್ತಾ ಇದ್ದೀನಿ.
ನೀವು ಹೇರ್ ಬಗ್ಗೆ ಹೇಳ್ತೀರಾ?
ಹೇರ್ ಬಗ್ಗೆ ಹೇಳ್ತೀನಿ, ಯಾಕಂದ್ರೆ ನಾನು ಯೂಸ್ ಮಾಡೋದ್ರಿಂದ ಅದು ನನಗೆ ರಿಸಲ್ಟ್ ಕೊಟ್ಟಿದೆ, ಅದಕ್ಕೋಸ್ಕರ ಆ ಟಿಪ್ಸ್ ಹೇಳ್ತಾ ಇದ್ದೀನಿ. ಎಗ್ ವೈಟ್ ಇರುತ್ತಲ್ಲ ಮೊಟ್ಟೆನಲ್ಲಿ, ಬರೀ ಎಗ್ ವೈಟ್ನ ಅಪ್ಲೈ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ, ಅಂದ್ರೆ ಹಚ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡೋದ್ರಿಂದ ಒಂದು ಅರ್ಧ ಗಂಟೆ.
ಎಷ್ಟೊತ್ತು ಬಿಡ್ಬೇಕು?
ಅದು ಒಳಗಡೆ ಇರೋದು ಬಂಡವಾಳ ಹಚ್ಚಂಗಿಲ್ಲ, ಎಗ್ ವೈಟ್ ಮಾತ್ರ ಹಚ್ಬೇಕು. ಸ್ವಲ್ಪ ಸ್ಮೆಲ್ ಇರುತ್ತೆ, ಬಟ್ ಅದು ಕಂಡೀಷನರ್ ಯಾವ ಕೆಲಸ ಮಾಡುತ್ತೆ ಆ ಕೆಲಸ ಮಾಡುತ್ತೆ.
ಅಂದ್ರೆ ನೀವು ಹೇಳ್ತಿದ್ದೀರಾ ಕೂದಲು ಸ್ಮೂತ್ ಆಗಿ ಶೈನಿಂಗ್
ಶೈನಿಂಗ್ ಆಗಿ ಕಾಣುತ್ತೆ. ಅದೇ ಹೇಳಿದ್ನಲ್ಲ ಮ್ಯಾಮ್, ಕಂಡೀಷನರ್ ಯಾವ ಕೆಲಸ ಮಾಡುತ್ತೆ ಅದನ್ನ ಎಗ್ ವೈಟ್ ನ್ಯಾಚುರಲ್ ಆಗಿ ಎಗ್ ವೈಟ್ ಹಚ್ಚೋದ್ರಿಂದ
ಮಾಡುತ್ತೆ ಅಂತ ಹೇಳ್ತಿದ್ದೀರಾ. ಪಕ್ಕನಾ ಟ್ರೈ ಮಾಡಿದೀರಾ?
ಮ್ಯಾಮ್, ಮಾಡಿದ್ದೀನಿ.
ಈ ಏನಾದ್ರೂ ಇದ್ರ ರಿಸಲ್ಟ್ ಬಂದಿಲ್ಲ ಅಂದ್ರೆ ಸೌಜನ್ಯ ಅವ್ರ ಮನೆ ಅಡ್ರೆಸ್ ನಾನೇ ಕೊಡ್ತೀನಿ, ಹೋಗಿ ಕೇಳಿ. Thank you.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.